ನೀವು ಬರ್ಲೇಬೇಕು ಫಸ್ಟ್ ಈಗ. ಇಲ್ಲ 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 ಇಲ್ಲ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ದಾವಣಗೆರೆ, ಆಡಳಿತ ಭವನ ಕಂದಾಯ ಭವನ ಬೆಂಗಳೂರು, ಜಿಲ್ಲಾ ಘಟಕ ಹಾವೇರಿಯ ನೇತೃತ್ವದಲ್ಲಿ ಇವತ್ತು ಹಾವೇರಿ ಜಿಲ್ಲೆಯ ಸಮಸ್ತ ಗ್ರಾಮ ಆಡಳಿತ ಅಧಿಕಾರಿಗಳು ಎಲ್ಲರೂ ಈ ಒಂದು ಮೌನ ಪ್ರತಿಭಟನೆಯಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ಸರ್ಕಾರದಿಂದ ನಮಗೆ ನೀಡಬೇಕಾದಂಥ ಯಾವುದೇ ಮೂಲಭೂತ ಸೌಕರ್ಯಗಳು ನೀಡದೇ ಇರೋದರ ವಿರುದ್ಧವಾಗಿ ನಾವೆಲ್ಲರೂ ಬೇಸತ್ತು ಹಾಗೂ ನಮ್ಮ ಮೇಲೆ ಹೇರ್ತಾ ಇರತಕ್ಕಂಥ ಈ ಆ್ಯಪ್ಗಳ ಒತ್ತಡವನ್ನು ಕಡಿಮೆಗೊಳಿಸಲೇಬೇಕು ಅನ್ನುವ ಒಂದು ಬೇಡಿಕೆಯನ್ನು ಇಟ್ಕೊಂಡು ನಾವು ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಎರಡನೇ ದಿನದ ಪ್ರತಿಭಟನೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ರಾಜ್ಯ ಸಂಘದ ನಿರ್ದೇಶನದ ಮೇರೆಗೆ ಚಿತ್ರದುರ್ಗದಲ್ಲಿ ನಡೆದಂಥ ರಾಜ್ಯ ಕಾರ್ಯಕಾರಿಣಿಯ ಸಭೆಯ ನಿರ್ಧಾರದಂತೆ ಮೊದಲನೇ ಹಂತದ ಪ್ರತಿಭಟನೆಯಾಗಿ ತಾಲೂಕು ಕಚೇರಿಗಳ ಮುಂದೆ ನಾವು ನಿನ್ನೆ ಮಾಡಿದ್ದೀವಿ. ಇವತ್ತು ಎರಡನೇ ದಿನದ ಪ್ರತಿಭಟನೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಇದೇ ರೀತಿ ಸರ್ಕಾರದಿಂದ ಯಾವುದೇ ಸ್ಪಂದನೆ ಬರದೇ ಇದ್ದರೆ ರಾಜ್ಯ ಸಂಘದ ನಿರ್ದೇಶನದಂತೆ ನಾವೆಲ್ಲರೂ ಅನಧಿಕೃತ ಗೈರು ಹಾಜರು ಆಗೋದ್ರ ಮೂಲಕ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತಾ ಇದ್ದೀವಿ.
ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಕಂದಾಯ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಕಂದಾಯ ನೌಕರ ಸಂಘಕ್ಕೆ. ಭಾರತ್ ಮಾತಾ ಕಿ! ಏನೇ ಬರಲಿ, ಏನೇ ಬರಲಿ, ಶಾಂತಿ.
ನಮ್ಮ ಮಹಿಳಾ ಏನು ಘಟಕ ಇದೆ, ಗ್ರಾಮ ಆಡಳಿತಾಧಿಕಾರಿ, ಇದು ಪ್ರಮುಖವಾಗಿ ಪುರುಷರಿಗಷ್ಟೇ ಅಲ್ಲ, ಆದರೆ ಮಹಿಳೆಯರಿಗೂ ಕೂಡ ಗ್ರಾಮ ಚಾವಡಿಯ ಅಭಾವ ಇರುವುದರಿಂದ ಏನು ಸಮಸ್ಯೆ ಆಗ್ತದಂದ್ರೆ ಅವರಿಗೆ ಆಸನದ ವ್ಯವಸ್ಥೆಯು ಕೂಡ ಸಮಸ್ಯೆ ಆಗ್ತದೆ. ಅಲ್ಲಿ ದೇವಸ್ಥಾನದಲ್ಲಿ ಕಟ್ಟೆ, ಊರಿನ ಕಟ್ಟೆಗಳೆಲ್ಲ ಕುಂತು ಕರ್ತವ್ಯ ನಿರ್ವಹಿಸಬೇಕಾಗಿದೆ. ಮತ್ತು ಇನ್ನೊಂದು ಏನಂದರೆ ಶೌಚಾಲಯದ ಸಮಸ್ಯೆ ಆಗ್ತೈತಿ, ಗ್ರಾಮಸ್ಥರ ಮೇಲೆ ಡಿಪೆಂಡ್ ಆಗುವಂಥ ಪರಿಸ್ಥಿತಿ ಬಂದಿದೆ. ಎರಡನೇದಾಗಿ ಹೇಳ್ಬೇಕಂದ್ರೆ ಸರ್ಕಾರಿ ರಜೆ ದಿನಗಳಂದು ಏನು ಈ ಕಚೇರಿ ಆದೇಶ ಮಾಡಿಕೊಂಡು ಹೆಚ್ಚಿನ ಒಂದು ಕಾರ್ಯದೊತ್ತಡವನ್ನು ಹೇರಿ ಏನು ಕರ್ತವ್ಯ ನಿರ್ವಹಿಸಬೇಕಾಗಿದೆ, ಅದನ್ನು ನಾವು ನಿಲ್ಲಿಸಬೇಕಾಗಿದೆ. ಮೂರು ಏನು ನಮ್ಮ ಒಂದು ಅತಿ ಅತಿ ತುರ್ತಾದ ಸಂದರ್ಭಗಳಲ್ಲಿ ಮತ್ತು ನೆರೆ ಪರಿಹಾರ, ನೆರೆ ಹಾವಳಿ ಮತ್ತು ಬರ ಪರಿಹಾರ ನೀಡುವ ಸಂದರ್ಭದಲ್ಲಿ ಮತ್ತು ಎಲೆಕ್ಷನ್, ಈ ಮೂರು ಹೊರತುಪಡಿಸಿ ದಿನನಿತ್ಯದ ಏನು ಕರ್ತವ್ಯನ ನಿರ್ವಹಿಸಕತ್ತೀವಿ ಆ ಟೈಮಲ್ಲಿ ದಿನಾಲೂ ಕಚೇರಿ ಅವಧಿ ಮೀರಿ ಏನು ಸಭೆಗಳನ್ನು ಕರೀತಾರೆ ಮತ್ತು ಹೆಚ್ಚಿನ ಕಾರ್ಯ ನಿರ್ವಹಿಸು ಕಚೇರಿ ಅವಧಿಯನ್ನು ಮೀರಿ ಏನು ಕರ್ತವ್ಯ ನಿರ್ವಹಿಸಲು ಒತ್ತಡ ಹೇರ್ತಿದ್ದಾರೆ, ಅದನ್ನು ನಾವು ಹೋಗಲಾಡಿಸ್ಬೇಕಾಗಿದೆ. ಇದರಿಂದ ಫ್ಯಾಮ್ಲಿ ಭಾಳ ಹೆಣ್ಮಕ್ಳು, ಸ್ಪೆಷಲಿ ಹೆಣ್ಮಕ್ಳಿಗೆ ಕುಟುಂಬದಲ್ಲಿ ಕಲಹಗಳು ಉಂಟಾಗ್ತವೆ, ಮಾನಸಿಕವಾಗಿ ತೊಂದರೆ ಉಂಟಾಗ್ತದೆ. ಕಾರಣ ಇದೆ ದೈಹಿಕ ಆರೋಗ್ಯದ ಮೇಲೂ ಅದು ಪರಿಣಾಮ ಬೀಳ್ತಾ ಇದೆ. ಎಲ್ಲ ಹೆಣ್ಮಕ್ಳಿಗೆ ಹೆಂಗಿರುತ್ತಂದ್ರೆ ಸ್ಯಾಟರ್ಡೆ ಸಂಡೇ 2 ದಿನ ರಜೆ ಸಿಗ್ತೈತಿ. ಅದರಲ್ಲಿ ಕೂಡ ಸರ್ಕಾರದಿಂದ ಹೆಚ್ಚಿನ ಒಂದು ಕಾರ್ಯ ನಿರ್ವಹಿಸಲು ಒತ್ತಡ ಬಂದಾಗ ಅವರಿಗೆ ಅದು ಕೂಡ ಕೌಟುಂಬಿಕ ಕಲಹಗಳನ್ನು ಉಂಟು ಮಾಡ್ತದೆ. ಇನ್ನು ಹೆಚ್ಚು ಅಕ್ಷತಾ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ದಾವಣಗೆರೆ ಹಾಗೂ ಕರ್ನಾಟಕ ಗ್ರಾಮ ಸಹಾಯಕರ ಸಂಘ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾಗೂ ಕರ್ನಾಟಕ ರಾಜ್ಯ ಕಂದಾಯ ನೌಕರರ ಸಂಘದ ವತಿಯಿಂದ ಈ ದಿವಸ ನಾವೆಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಗ್ರಾಮ ಸಹಾಯಕರು ಸೇರಿ ಇಲ್ಲಿ ಮುಷ್ಕರವನ್ನು ಪ್ರಾರಂಭ ಮಾಡಿದ್ದೀವಿ. ಈ ಮುಷ್ಕರ ಯಾರ ವಿರುದ್ಧವೂ ಅಲ್ಲ, ಒಂದು ವ್ಯವಸ್ಥೆಯ ವಿರುದ್ಧವೂ ಅಲ್ಲ. ನಮ್ಮ ಮುಷ್ಕರ ಅತ್ಯಂತ ನ್ಯಾಯಯುತವಾದ ಬೇಡಿಕೆಗಳನ್ನು ಇಟ್ಟುಕೊಂಡು ನಮಗೆ ಏನು ಮೂಲಭೂತ ಅವಶ್ಯಕತೆಗಳು ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಮುಷ್ಕರವನ್ನು ಕೈಗೊಂಡಿದ್ದೇವೆ. ಈ ಒಂದು ಮುಷ್ಕರದಲ್ಲಿ ನಮ್ಮ ವಿವಿಧ ಬೇಡಿಕೆಗಳನ್ನು ಈಗಾಗಲೇ ಸರ್ಕಾರದ ಗಮನಕ್ಕೂ ತಂದಿದ್ದೀವಿ. ಅದು ಯಾವ ರೀತಿ ಸ್ಪಂದನೆ ಸಿಗುತ್ತೋ ಕಾದು ನೋಡಬೇಕು. ನಾವು ಮಾನ್ಯ ರಾಜ್ಯಾಧ್ಯಕ್ಷರ ಒಂದು ನಿರ್ಣಯದಂತೆ ಹಾಗೆ ರಾಜ್ಯ ಸಭೆಯಲ್ಲಿ ನಿರ್ಣಯಿಸಿದಂತೆ ನಾವು ಪ್ರತಿ ತಾಲೂಕಾ ಸಂಘಗಳಲ್ಲಿ, ತಾಲೂಕು ಕಚೇರಿಗಳಲ್ಲಿ, ತಾಲೂಕು ಸಂಘದ ನೇತೃತ್ವದಲ್ಲಿ ನಿನ್ನೆ ದಿವಸ ಅಂದರೆ 26/9/2024ರಂದ ಕಚೇರಿಯಲ್ಲಿ ಅಲ್ಲಿ ಮುಷ್ಕರವನ್ನು ಪ್ರಾರಂಭಿಸಿರುತ್ತೇವೆ. ಅದೇ ರೀತಿಯಾಗಿ ಎರಡನೇ ದಿನದ ಮುಷ್ಕರವನ್ನು ಈ ಮಾನ್ಯ ಜಿಲ್ಲಾಡಳಿತಾಧಿಕಾರಿಗಳ ಕಚೇರಿ ಎದುರುಗಡೆ ನಮ್ಮ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗಾಗಿ ಸಮಸ್ತ ಹಾವೇರಿ ಜಿಲ್ಲೆಯ ಎಲ್ಲ ಕಂದಾಯ ನೌಕರರ ಸಂಘ, ನ್ಯಾಯ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಹಾಗೂ ಗ್ರಾಮ ಸಹಾಯಕರ ಸಂಘ, ಎಲ್ಲ ಜಿಲ್ಲಾ ನೌಕರರ ಸಂಘ ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಈ ಒಂದು ಮುಷ್ಕರದಲ್ಲಿ ಪಾಲ್ಗೊಂಡು ನಮಗೆ ಈ ಮುಷ್ಕರವನ್ನು ಅತ್ಯಂತ ಯಶಸ್ವಿಗೊಳಿಸುವಲ್ಲಿ ಒಂದು ಸಹಾಯವನ್ನು ನೀಡ್ತಿದ್ದಾರೆ, ಸಹಕಾರ ನೀಡ್ತಿದ್ದಾರೆ. ಈಗಾಗಲೇ ನಮ್ಮ 50 ವರ್ಷಗಳಿಂದ ಸುಮಾರು ಏನು ಜನಸಂಖ್ಯೆ ಇತ್ತು, ಅದೇ ವೃತ್ತಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಆಡಳಿತಾಧಿಕಾರಿಗಳಿದ್ದೀವಿ. ಜನಸಂಖ್ಯೆ ಮಾತ್ರ ಹೆಚ್ಚಾಗಿದೆ, ನಮ್ಮ ಹುದ್ದೆಗಳು ಹೆಚ್ಚಾಗಿಲ್ಲ, ಗ್ರಾಮ ಸಹಾಯಕರ ಸಂಖ್ಯೆ ಹೆಚ್ಚಾಗಿಲ್ಲ, ನಮ್ಮ ಕೆಲಸ ಮಾತ್ರ ನಿರಂತರವಾಗಿ ಹೆಚ್ಚುತ್ತಾ ಹೋಗ್ತಿದೆ. ಈಗ ನಾವು ಇಲ್ಲಿ ನಮ್ಮ ಮನವಿ ಪತ್ರದಲ್ಲಿ ನಾವು ಪ್ರತಿಯೊಂದನ್ನು ಹಾಕಿದ್ದೀವಿ. 21 ಆ್ಯಪ್ಗಳನ್ನು ನಾವು ಇಲ್ಲಿ ಕೆಲಸ ಮಾಡ್ತಿದ್ದೀವಿ. ನಮಗೆ ಯಾವುದೇ ರೀತಿಯಾದಂಥ ಫೋನ್ ಇಲ್ಲ, ನೆಟ್ ಇಲ್ಲ, ನೆಟ್ವರ್ಕ್ ಇಲ್ಲ, ಯಾವುದೇ ರೀತಿಯಾದಂಥ ಗ್ರಾಮಗಳಲ್ಲಿ ಚಾವಡಿ ಸೌಲಭ್ಯಗಳಿಲ್ಲ. ಮೂಲಭೂತ ಹಕ್ಕುಗಳು ನಮಗೇನು ಸಂವಿಧಾನದಲ್ಲೇ ಇದೆ. ವಿಧಿ 21ರ ಪ್ರಕಾರ ಜೀವಿಸುವ ಸ್ವಾತಂತ್ರ್ಯ ಸಂವಿಧಾನದಲ್ಲಿ ನಮಗೆ ಕಾನೂನುಬದ್ಧವಾಗಿ ಕೊಟ್ಟಿದ್ದಾರೆ. ನಾವು ಅದನ್ನು ಮಾತ್ರ ಕೇಳ್ತಿದ್ದೀವಿ. ನಾವು ಒಂದು ಸರ್ಕಾರಿ ನೌಕರರಾಗಿ ಒಂದು ವ್ಯವಸ್ಥೆಯಲ್ಲಿ ಪಾರದರ್ಶಕವಾಗಿ ಮತ್ತು ನ್ಯಾಯಯುತವಾಗಿ ಎಲ್ಲರಿಗೂ ನಾವು ಸೇವೆಗಳನ್ನು ಮುಟ್ಟಿಸ್ಬೇಕನ್ನೋದಾದರೆ ನಮಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. ಯಾಕಂದರೆ ಹಳ್ಳಿಯೊಳಗಡೆ ಎಷ್ಟೋ ಜನಕ್ಕೆ ಕೂಡೋಕ್ಕೆ ಚೇರಿಲ್ಲ, ಟೇಬಲ್ ಇಲ್ಲ, ಪೆನ್ನು ಪೆನ್ಸಿಲಿಂದ ಹಿಡಿದು ಗ್ರಾಮ ಚಾವಡಿನೇ ಇಲ್ಲ. ಎಷ್ಟೋ ಜನ ನಮ್ಮಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಗುಡಿಯಲ್ಲಿ, ಶಾಲೆಯಲ್ಲಿ, ಬೇರೆ ಈ ಥರ ಯಾವುದೇ ಒಂದು ಸ್ಥಳದಲ್ಲಿ ಕುಂತು ಕಾರ್ಯವನ್ನು ನಿರ್ವಹಿಸುವಂಥ ಪರಿಸ್ಥಿತಿ ನಮಗೆ ಎದುರಾಗಿದೆ. ಯಾಕಂದರೆ ಗ್ರಾಮ ಮಟ್ಟದಲ್ಲಿ ರೈತರ ಮೂಲ ಕೆಲಸಗಳನ್ನಾಗಿರ್ಬೋದು ಅಥವಾ ತಾಲೂಕು ಕಚೇರಿಗಳಲ್ಲಿ ನಡೆಯುವಂಥ ಪ್ರತಿನಿತ್ಯ ದೈನಂದಿನ ಕೆಲಸಗಳಲ್ಲಿ ಗ್ರಾಮಾಡಳಿತಾಧಿಕಾರಿಗಳ ಪಾತ್ರ ಬಹುಮುಖ್ಯವಾಗಿರ್ತದೆ. ಇದನ್ನು
ಬೇಡಿಕೆ ಈಡೇರಲಿಲ್ಲ ಅಂದ್ರೆ ಮುಂದೆ?
ಸರ್, ಈಗ ಅದೇ ಈಗ ನಾವು ಈಗ ರಾಜ್ಯಾಧ್ಯಕ್ಷರ ನಿರ್ಣಯದಂತೆ ನಮ್ಗೆ ಈ 26ನೇ ತಾರೀಕಿನ ತಾಲೂಕು ಸಂಘದಲ್ಲಿ ಅಥವಾ ತಾಲೂಕು ಸಂಘದಿಂದ ನಾವು ತಾಲೂಕು ಕಚೇರಿಯಲ್ಲಿ ಪ್ರತಿಭಟನೆ ಮಾಡಿದ್ದೀವಿ. ಎರಡನೇ ದಿನ ಜಿಲ್ಲಾ ಕೇಂದ್ರದಿಂದಲೇ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇವತ್ತು ನಮಗೆ ಸರ್ಕಾರ ಯಾವುದೇ ರೀತಿ ಸ್ಪಂದಿಸದೇ ಇದ್ದರೆ ನಮ್ಮ ಜಿಲ್ಲಾ ಅಧ್ಯಕ್ಷರುಗಳು ಸೇರಿ ರಾಜ್ಯ ಪದಾಧಿಕಾರಿಗಳು ಮತ್ತು ರಾಜ್ಯಾಧ್ಯಕ್ಷರನ್ನು ಒಳಗೊಂಡಂತೆ ಯಾವ ನಿರ್ಣಯ ಅವರು ತೆಗೆದುಕೊಳ್ತಾರೋ ಆ ನಿರ್ಣಯಕ್ಕೆ ನಾವು ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳಾಗಿರ್ಬೋದು, ಸಮಸ್ತ ಕಂದಾಯ ನೌಕರರಾಗಿರ್ಬೋದು, ಗ್ರಾಮ ಸಹಾಯಕರಾಗಿರ್ಬೋದು ಬದ್ಧವಾಗಿರ್ತೀವಿ sir. Thank you sir.
ನಾವು ಕರ್ನಾಟಕ ಇದರದ್ದು ಮುಖ್ಯ ಉದ್ದೇಶ ಏನಂತಂದ್ರೆ, ನಮ್ಗೆ ಗ್ರಾಮಾಡಳಿತಾಧಿಕಾರಿಗಳಿಗೆ ಮುಖ್ಯವಾಗಿ ನಮಗೆ ಗ್ರಾಮ ಚಾವಡಿಗಳಿಲ್ಲ. ಗ್ರಾಮ ಚಾವಡಿಗಳ ಜೊತೆಗೆ ನಮಗೆ ವ್ಯವಸ್ಥೆ ಇದೆ, ಶೌಚಾಲಯದ ಅವಶ್ಯಕತೆ ಬಹಳ ಮುಖ್ಯವಾಗೈತಿ. ನಮ್ಮಲ್ಲಿ ಸುಮಾರು ಜಿಲ್ಲೆಯಲ್ಲಿ 80ಕ್ಕೂ ಹೆಚ್ಚು ಜನ ನಾವು ಮಹಿಳಾ ಗ್ರಾಮಾಡಳಿತಾಧಿಕಾರಿಗಳು ವರ್ಕ್ ಮಾಡ್ತಾ ಇದ್ದೀವಿ. ನಮಗೆ ಶೌಚಾಲಯಗಳಿಲ್ಲ, ಬೇರೆ ಮನೆಗಳಿಗೆ ಹೋಗಿ ನಾವು ಶೌಚ ಮಾಡುವಂತಹ ಸಂದರ್ಭ ಇವತ್ತು ನಮಗೈತಿ. ಮಹಿಳೆಯರು ಈಗ ಲ್ಯಾಂಡ್ ಬೀಟು ಮತ್ತು ಇವು CC ಆ್ಯಪ್ಗಳಂತಹ ಕಾರ್ಯಗಳಿಗೆ ನಾವು ಫೀಲ್ಡ್ ಅಲಿಬೇಕಾಗ್ತತಿ, ಹೊಲಗಳಿಗೆ ಹೋಗ್ಬೇಕಾಗ್ತತಿ. ಇಂಥ ಸಂದರ್ಭದಲ್ಲಿ ನಮಗೆ ಮಹಿಳೆಯರಿಗೆ ಭದ್ರತೆ ಇಲ್ಲ, ಮುಖ್ಯವಾಗಿ ಮಹಿಳೆಯರಿಗೆ ಭದ್ರತೆ ಇಲ್ಲ. ಜೊತೆಗೆ ನಾವು ದಿನನಿತ್ಯ ಏನು ಕೆಲಸ ಮಾಡ್ತಿದ್ವಿ, ಬೆಳಗ್ಗೆ 10ರಿಂದ ನಮ್ಮದು ವರ್ಕ್ ಸ್ಟಾರ್ಟ್ ಆಗಿ 5:30ಗೆ ಮುಕ್ತಾಯ ಆಗ್ಬೇಕು, ಅಲ್ಲಿ ಮುಕ್ತಾಯ ಆಗ್ತಾ ಇಲ್ಲ. ನಮ್ದು ಏನೈತಿ ಈ KCSR ಅಲ್ಲಿ ಏನಿದೆ, ರಜಾ ಅವಧಿಗಳಲ್ಲಿ ಮತ್ತು ಕೆಲಸದ ಅವಧಿ ಮುಕ್ತಾಯದ ನಂತರ ನಮಗೆ ನಮ್ಮನ್ನು ಕೌಟುಂಬಿಕ ಸಮಯ ಕೊಡಬೇಕು. ನಮಗೆ ಕೌಟುಂಬಿಕವಾಗಿ ನಮ್ದೇನು ಫ್ಯಾಮಿಲಿ ಲೀಡ್ ಮಾಡೋಕ್ಕೆ ಸಮಯ ಕೊಡಬೇಕು. ಅಂಥದ್ದು ನಮ್ಮ ಕಂದಾಯ ಇಲಾಖೆಯಲ್ಲಿ ನಮ್ಗೆ ಅಂಥ ವ್ಯವಸ್ಥೆ ಇಲ್ಲ.
ಕೆಲಸ ಸ್ಟಾರ್ಟ್ ಆಗೋದು 6 ಗಂಟೆ ಮೇಲೆ.
ಕೆಲಸ ಸ್ಟಾರ್ಟ್ ಆಗೋದೇ 6 ಗಂಟೆ ಮೇಲೆ. ನಮ್ಮದು ಕೆಲಸ ಅನ್ನೋಕ್ಕಿಂತ ನಮ್ಮ ಮೀಟಿಂಗ್ಗಳು ಮತ್ತು ಏನು ಗೂಗಲ್ ಮೀಟ್ಗಳು ಸ್ಟಾರ್ಟ್ ಆಗೋದೇ ನಮ್ಗೆ 6 ಗಂಟೆ ನಂತರ ಸ್ಟಾರ್ಟ್ ಆಗ್ತಿದ್ದಾವು.
ಮನೆಗೆ ಬಂದ ಮೇಲೇನು.
ಮನೆಗೆ ಬಂದ ಮೇಲೂ ನಾವು ಫೋನಲ್ಲಿ ಬ್ಯುಸಿ ಆದರೆ ನಮ್ಮ ಮಕ್ಕಳು ಗಂಡನ ಸಂಭಾಳಿಸೋದು ನಾವು ತುಂಬ ಕಷ್ಟ ಆಗ್ತದೆ. ಯಾಕಂದ್ರೆ ನಾವು ಇಬ್ಬರು ಕಪಲ್ಸ್, ನಾವು ಮ್ಯಾರಿಡ್ ಇದು ಜಾಬ್ ಹೋಲ್ಡರ್ಸ್ ಇದ್ದಾಗ ನಮಗೆ ಬಹಳಷ್ಟು ಅಂತರ್ಕಲಹಗಳು ಜಾಸ್ತಿ ಆಗಿ ಡೈವರ್ಸ್ಗಳಾಗ್ತಿದ್ದಾವು. ನಮ್ಮಲ್ಲಿ ಹಿಂಗೆ ಏನಾಗ್ತಿದೆ ಅಂದ್ರೆ ಬರ್ತಾ ಬರ್ತಾ ಕಂದಾಯ ಏನು ಮಹಿಳಾ ಗ್ರಾಮಾಡಳಿತಾಧಿಕಾರಿ ಜಾಸ್ತಿಗಳು ಅಪಾಯಿಂಟ್ ಆಗ್ತಾ ಇರೋದ್ರಿಂದ ಬಹಳಷ್ಟು ಸಮಸ್ಯೆಗಳು ನಮ್ಮಲ್ಲಿ ಉಂಟಾಗ್ತಿದ್ದಾವು. ದಯಮಾಡಿ ಸರ್ಕಾರ ಇದಕ್ಕೆ ಗಮನ ಹರಿಸಿ.
ಹಬ್ಬ ಹರಿದಿನಗಳು ಹೆಂಗೆ? ಹಬ್ಬ ಹರಿದಿನಗಳು.
ಹಬ್ಬ ಹರಿದಿನಗಳಂತೂ ನಮಗೆ ಮರೀಚಿಕೆ ಸರ್. ನಾವು ಹಬ್ಬಗಳನ್ನು ಯಾವುದೂ ಹಬ್ಬಗಳನ್ನು ಮಾಡ್ತಾ ಇಲ್ಲ. ಜೊತೆಗೆ ನಮ್ಮ ಮಕ್ಕಳನ್ನ ಬೇರೆಯವ್ರ ರಕ್ಷಣೆಯಲ್ಲಿ ಬಿಡ್ತಾ ಇದ್ದೀವಿ. ಯಾಕಂದ್ರೆ ಮಕ್ಕಳನ್ನ ಸಂಭಾಳ್ಸಕ್ಕೆ ಆಗ್ತಾ ಇಲ್ಲ ನಮಗೆ. ಬೇರೆಯವರು ನಮ್ಮ ಸಂಬಂಧಿಕರ ಮನೆಯಲ್ಲಿ ಬಿಟ್ಟು ಬೆಳೆಸೋಂಥ ಪರಿಸ್ಥಿತಿ ನಮಗಾಗಿದೆ. ಯಾಕಂದ್ರೆ ಟೈಮ್ ಕೊಡೋಕೆ ಆಗ್ತಿಲ್ಲ. ಹಾಗಾಗಿ ಎಲ್ಲ ಸಂದರ್ಭಗಳನ್ನು ದಯವಿಟ್ಟು ಸರ್ಕಾರ ಗಮನ ಹರಿಸ್ಬೇಕು. ಆಮೇಲೆ ಅಂತರ್ಜಿಲ್ಲಾ ವರ್ಗಾವಣೆಗಳು ನಮಗೆ ಬೇಕು ಸರ್. ಸರ್, ನಮಗೆ 3 ವರ್ಷದ ಅವಧಿಯನ್ನು ಪರಿಗಣಿಸಿ ಅಂತರ್ಜಿಲ್ಲಾ ವರ್ಗಾವಣೆಗೆ ಅವಕಾಶ ಮಾಡಿಕೊಡ್ಬೇಕು ಸರ್.
ಈ ರಜೆ ವ್ಯವಸ್ಥೆ ಎಲ್ಲ ಹೆಂಗ್ರಿ? ನಿಮ್ಗೆ ರಜೆ ಸಿಗ್ತಾವೆ?
ನಮ್ಗೆ ರಜೆಗಳೇ ಇಲ್ಲ ಸರ್, ರಜೆಗಳೇ ಇಲ್ಲ ನಮಗೆ. ರಾತ್ರಿ ಶನಿವಾರ ರಾತ್ರಿ 2 ದಿನ ನಮ್ಗೆ ಸೆಕೆಂಡ್ ಸ್ಯಾಟರ್ಡೆ ಆಮೇಲೆ 4 ಸ್ಯಾಟರ್ಡೆ ರಜೆ ಇತ್ತು ಅಂದ್ರೆ ಶುಕ್ರವಾರ ದಿನ ನಮ್ಗೆ VC ಮಾಡ್ತಾರೆ ಸರ್. ನೈಟ್ VC ಮಾಡ್ತಾರೆ. ಆ VCಗೆ ನಾವು ಸೆಕೆಂಡ್ ಸ್ಯಾಟರ್ಡೆ ಸಂಡೇ ವರ್ಕ್ ಮಾಡ್ಬೇಕು. ಇಡೀ ದಿನ 2 ದಿನ ನಮ್ದು ಅಲ್ಲಿ ಹೋಗ್ತದೆ ಸರ್. ಜೊತೆಗೆ ನಾವು ಮೀಟಿಂಗ್ಗಳಿಗೆ ಅಟೆಂಡ್ ಆಗ್ಬೇಕು ತಹಶೀಲ್ದಾರ್ ಆಫೀಸಲ್ಲಿ. ಈಗಂತೂ ಗೂಗಲ್ ಮೀಟ್ ಬಂದಿದೆ, ಮನೆಯಲ್ಲೇ ಕುತ್ಕೊಂಡು ಗೂಗಲ್ ಮೀಟಲ್ಲಿ ಅಟೆಂಡ್ ಆಗಬೇಕು ಅಂಥ ವ್ಯವಸ್ಥೆ ನಮ್ಮಲ್ಲಿದೆ ಸರ್. ಸುಮಾರು 30-40 ಕಿಲೋಮೀಟರ್ ದೂರ ಇಂಟೀರಿಯರ್ ಪ್ಲೇಸಸ್ ಅದಾವೆ ಸರ್. ನಮ್ಮದು ಬ್ಯಾಡಗಿ ತಾಲೂಕಲ್ಲಿ ಸಿದ್ದಾಪುರ ಅಂತ ಇದು ಊರಿದೆ ಗ್ರಾಮ, ಅಲ್ಲಿಗೆ ಹೋಗಕ್ಕೆ ಬಸ್ಸಿನ ವ್ಯವಸ್ಥೆನೇ ಇಲ್ಲ. ಅಂಥ ಹಳ್ಳಿಗೆ ನಮ್ಮ ಮಹಿಳಾ ಗ್ರಾಮಾಧಿಕಾರಿಗಳು ಹೆಂಗೆ ಹೋಗ್ಬೇಕು ಸರ್? ಅಲ್ಲಿ ನಮ್ಗೆ ಯಾವುದೇ ಸೆಕ್ಯೂರಿಟಿಗಳು ಇಲ್ಲ, ಭದ್ರತೆಗಳಿಲ್ಲ ಸರ್.
ಈಗ ನಿಮ್ಮ ಬೇಡಿಕೆ ಈಡೇರಲಿಲ್ಲ ಅಂದ್ರೆ ಮುಂದೆ ಎಲ್ಲ?
ನಮಗೆ ಎಲ್ಲ ಸರ್ ನಮ್ಮ ಬೇಡಿಕೆ ಈಡೇರಲೇಬೇಕು ಸರ್. ಈಡೇರಲಿಲ್ಲ ಅಂದ್ರೆ ಅಟ್ಲೀಸ್ಟ್ ನಮ್ಗೆ ಮೂಲಭೂತ ಸೌಕರ್ಯಗಳನ್ನು ಅವ್ರು ಒದಗಿಸ್ಬೇಕು. ಟೈಮ್ ತೊಗೊಳ್ಳಿ ಸರ್, ಟೈಮ್ ತೊಗೊಂಡು ಮೂಲಭೂತ ಸೌಕರ್ಯ ಒದಗಿಸ್ಲಿ. ನಾವು ಮುಂದೆ ಏನೋ ನಮ್ಮ ರಾಜ್ಯ ಸಂಘ ಏನು ನಿರ್ದೇಶನ ಕೊಡ್ತೈತಿ ಅದ್ರ ಮೇಲೆ ನಾವು ಮುಂದೆ ಹೊರಿತೇವೆ ಸರ್.
ನಮಗೆ ನೋಡಿ ಸರ್, ರ್ಯಾಂಕಿಂಗ್ ಸಿಸ್ಟಮ್ ಕೈ ಬಿಡ್ಬೇಕು. ಸಕಾಲದಲ್ಲಿ ಕೆಲಸ ಕೇಳಿ ಸರ್, ನಾವು ರ್ಯಾಂಕಿಂಗ್ ಸಿಸ್ಟಮ್ ಕೈ ಬಿಟ್ಟು ಸಕಾಲದಲ್ಲಿ ಕೆಲಸ ಮಾಡ್ಕೊಡೋಕೆ ನಾವು ರೆಡಿ ಇದ್ದೀವಿ ಸರ್. ನಾವು ರೈತರ ಸೇವೆಗಾಗಿ ಜನನದಿಂದ ಮರಣದವರೆಗೂ ನಮ್ಮ ಪ್ರಮಾಣ ಪತ್ರಗಳನ್ನು ಕೊಡ್ತೀವಿ ಸರ್. ಅದಕ್ಕೆ ನಮಗೆ ಸಕಾಲದಲ್ಲಿ ಕೇಳಿ ಸರ್ ಅವರು. ಆದ್ರೆ ನಮಗೆ ರ್ಯಾಂಕಿಂಗ್ ಸಿಸ್ಟಮ್ ಕೈ ಬಿಟ್ಟು ನಮ್ಗೆ ಒತ್ತಡನ ಕಡಿಮೆ ಮಾಡಲಿ, ಒತ್ತಡ ಕಡಿಮೆ ಮಾಡಿ ನಮ್ಮ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಡ್ಲಿ ಸರ್. ಸರ್ಕಾರ ಈ ಕುರಿತು ಗಮನ ಹರಿಸಿ ನಮ್ಮ ಮಹಿಳೆಯರಿಗೆ ಆದಷ್ಟು ನೆಮ್ಮದಿಯ ಒಳಿತಿನ ಜೀವನಕ್ಕಾಗಿ, ಮುಂದಿನ ಜೀವನಕ್ಕಾಗಿ ನಮಗೆ ಒಳಿತನ್ನ ಮಾಡಲಿ ಅಂತ ಈ ಮೂಲಕ ತಮ್ಮಲ್ಲಿ ಬೇಡ್ಕೊಳ್ತೀವಿ ಸರ್. ಪ್ರಭಾವತಿ ಬಡಿಗೇರ್ ಸರ್, ಜಿಲ್ಲಾ ಮಹಿಳಾ ಉಪಾಧ್ಯಕ್ಷರು.